कर्तव्यं दैवमार्मितम् उत्तिष्ठोत्तिष्ठगोविन्द उत्तिष्ठगर्वज उत्तिष्ठ 噻来，再来，嘞，来。噻。 ನಮ್ಮತ್ತ ಬಡವರನ್ನು ಸರ್ವ ಶಕ್ತಿ ಕಬ್ಬು ಕಾಪಾಡುತ್ತಾ ನಿನ್ನಲ್ಲಿ ಆದ್ರೆ ಒಬ್ಬ ಸಣ್ಣ ಕಾರ್ಗಿಲಿ ವಿದ್ಯಕ್ಕೆ ವಿದ್ಧ ಮಾಡಲು ಹೊರಟಿದ್ದಾನೆ ಅಂದಾಗ ಆ ಯುದ್ಧದಲ್ಲಿ ಜಯ ಶಾಲೆಗೆ ಬರ್ಲಿ ಅಂತ ನಾನಿನಲ್ಲಿ ಸೆರಗುಟ್ಟಿ ಬೇಡ್ಕೋತಾ ಇದ್ದಂತರಗಟ್ಟಿರ ಇವ ನಮ್ಮವ ಇವ ನಮ್ಮವ ಎಂದೆನಿಸ್ ಕೂಡಲ ತಂಗಿ ಸತ್ಯವಾದ ಮಾತನ್ನು ಹೇಳಿದೆ ತಂಗಿ ಸತ್ಯವಾದ ಮಾತನ್ನು ಹೇಳಿದೆ ಸತ್ಯವಂತರಿಗೂ ಸತ್ಯ ಸಾಯುದಿಲ್ಲ ತಂಗಿ ಸತ್ಯ ಸಾಯುದಲ್ಲ ಹೊರಟಿರುವ ನನ್ನ ತಮ್ಮ ಗೆದ್ದೇ ಬರುತ್ತಾನೆ ಎಂಬ ನಂಬಿಕೆ ನನಗಿದೆ ಎಂಬ ನಂಬಿಕೆ ನನಗಿದೆ ಈ ನನ್ನ ಅನ್ನದ ಹೃದಯದಲ್ಲಿ ಈ ಭಂಡಾರದಲ್ಲಿ

ತಂಗಿ ಸವಿತಾ ಈ ನಿನ್ನ ಪ್ರಸಾದ ಯುದ್ಧದಿಂದ ಮರಳಿ ಬರೋವರೆಗೂ ಸದಾ ನಿನ್ನ ಪ್ರೀತಿಯ ಉಸಿರಾಗಿರ್ಲಮ್ಮ ಪ್ರೀತಿಯ ಹುಸಿರಾಗಿರ್ಲಿ ಅಣ್ಣ ನಿಜವಾಗ್ಲೂ ಹೇಳ್ಬೇಕಂದ್ರೆ ಖಂಡಿತವಾಗೂ ಸೋಲನ ಶಬ್ದಕ್ಕೆ ಸ್ಥಳವೇ ಇಲ್ಲ ಅಂತ ಚೆನ್ನಾಗಿ ಗೊತ್ತಿದೆ ಆದ್ರೆ ನೀನು ಕೂಡ ವಿದ್ಯೆ ಹೊಡಿದ್ಯಾ ಒಂದು ಕಡೆ ಸಂತೋಷ ಆದ್ರೆ ಇನ್ನೊಂದು ಕಡೆ ನನ್ನ ಮನಸ್ಸಿಗೆ ತುಂಬಾ ತುಂಬಾ ದುಃಖ ಆಗ್ತಾ ಇದೆ ಅಣ್ಣ ತುಂಬಾ ದುಃಖ ಆಗ್ತಾ ಇದೆ ಭಾರತ ದೇಶದ ಇತಿಹಾಸದಲ್ಲಿ ಭಾರತ ರಕ್ತ ಹರಿಯುತ್ತಿದೆ ಅಮ್ಮ ನಮ್ಮಿಬ್ಬರ ದೇಹದಲ್ಲಿ ಅದರಂತೆ ಜೈ ಜವಾನ್ ಜೈ ಕಿಸಾನ್ ಎಂಬ ಮಂತ್ರವೇ ನಮ್ಮ ಮಂತ್ರ ಸ್ವತಂತ್ರಿಗಳ ತಂತ್ರ ನಡೆಯುವುದಿಲ್ಲ ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಜಯ ಶಾಲೆಯಾಗಿ ಆಗಿ ನಮ್ಮ ಜಯ ಶಾಲೆಯಾಗಿ ಬರುತ್ತೆ ಆಗ್ಲಿ ಅಣ್ಣ ಅಣ್ಣ ತುಂಬಾ ಲೇಟ್ ಆಗ್ತಾ ಇದೆ ಊಟ ಮಾಡಿ ವರಂತೆ ಬನ್ನಿರಣ್ಣ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತಮ್ಮ ನಮ್ಮ ಭಾರತ ಸರ್ಕಾರ ಆದರೆ ಮಾಡುವುದೊಂದೇ ಕೆಟ್ಟ ಕಾರಬಾರ ಲಂಚವೆಂಬ ಕಂಚ ಕಾಂಚನವನ್ನು ಕಂಚನ ಮೇಲೆ ಇರಿಸಿ ಕಾವಿರಿಯರಿಗೆ ತೋರಿ ಕಾಮದ ತೀರಿಸಿಕೊಟ್ಟಿದ್ದಾರಮ್ಮ ಈ ಪೊಂಡ ರಾಜಕಾರಣಿಗಳು ಒತ್ತು ಬುದ್ಧಿ ಕಲಿಸುವುದೇ ಈ ವೀರಾದಿ ವೀರರ ಮಾಡಿ ನನ್ನಂದರು ಅಣ್ಣ ರಾಜರು ಈ ನನ್ನ ಅಣ್ಣಂದ್ರಣದ ಮಾತ್ರ ಬರಿಬೇಡಿ ಹೌದಮ್ಮ ಸವಿತಾ ಈ ನಿನ್ನ ಮುದ್ದಾದ ಮಾತನ್ನು ಕೇಳಿತು ನನ್ನ ಹೃದಯ ನಮ್ಮ ನಮ್ಮ ತಂಗಿ ತುಂಬಾ ಜಾನೆ ಬಂಗಾರದಂತ ತಂಗಿ ನಮ್ಮ ತಂಗಿ ಆನಂದ ಆಗಸವನ್ನು ಹೊತ್ತಿರುವ ಈ ಮುದ್ದಾದ ತಂಗಿಗೆ ಮುತ್ತಿನಂತ ಗಂಟನೇ ಹೊಡ್ಕೋಣ ಬೇಡಪ್ಪ ಮುತ್ತಿನಂತ ಗಂಟನೆ ಹೊಡ್ಕೋಣ ಹೋಗೋಣ ನನಗಂತೂ ತುಂಬಾ ನಾಚಿಕೆ ಆಗ್ತಾ ಇದೆ ಏನಲ್ಲ ನೀನು ಮಾ ಸಾಕು ತಂಗಿ ಮದಿ ಗಂಡ ಕಲ್ಸಕ್ಕೆ ತಂಗಿ ಗಂಡ ಅಂದ್ರೆ ಮುಖದ ಕಡನೆ ಬೇರೆ ತಂಗಿ ನಿಂಗ ಮುತ್ತನಂತ ಹುಡುಕನೇ ಹುಡುಕುವೆ ತಂಗಿ ಈ ನಿನ್ನ ಸಂತೋಷವೇ ನನಗೆ ಸ್ವರ್ಗ ಸುಖ ಜನನಿ ಜನ್ಮಭೂಮಿ ಸ್ವರ್ಗದ ಪಿ ಕರೇ ಸೆಂಬಂತೆ ಈ ನನ್ನ ಒಡ ಈ ನನ್ನ ಒಡ ಹೊಟ್ಟಿನ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ಸ್ವರ್ಗ ಅದೇ ನನ್ನ ಮಾರ್ಗ ಬೆಳಗಾವ್ ಬಸ್ ಸ್ಟಾಂಡ್ ವರೆಗೆ ಬಿಟ್ಟು ಹಾಗೆ ನಾನು ಹೊಲಕ್ ಹೋಗಿ ಬರ್ತೇನೆ ಬರ್ತೀನಿ ನಾನು ಜೊತೆ ಹೊಲಕ್ ಬರ್ತೀನಿ ಏನು ನೀನು ಹೊಲಕ್ಕೆ ಬರುವುದು ಈ ನನ್ನ ಮುದ್ದಾದಿಯ ತಂಗಿಯ ಪಾದ ಒಂದು ವೇಳೆ ಆ ಹೊಲದ ಮೇಲೆ ಕಾಲಿಟ್ಟರೆ ಆ ಕಾಲಿಗೆ ಮುಳ್ಳು ಚುಚ್ಚಿದ್ರೆ ಅದು ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಮ್ಮ ಅಣ್ಣ ಎಂತ ಮಾತನಾಡ್ತಾ ಇದೆಯಲ್ಲ ಇಂತ ಅಣ್ಣಂದ್ರೆ ಪಡಿಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡ್ತೇನೆ ಆದ್ರೆ ನಿಜವಾಗ್ಲೂ ನೀವು ದೇವ ಮಾಡವರಣ್ಣ ದೇವ ಮಾಡವರು ದೇವ ಮಾನವ ದೇವ ಮಾನವ ಮೇಲು ಕೀಳು ಉಚ್ಚ ನೀಚರೆಂಬ ಸಮಾನತೆ ಸಮಾಜವನ್ನು ಕಟ್ಟಲು ಬಯಸಿದ ಅಪ್ಪ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಮಾಡಿದ್ರಮ್ಮ ಅವರು ನಿಜವಾದ ದೇವಮಾನವರು ಅದರಂತೆ ಅಷ್ಟಐಶ್ವರ್ಯಗಳನ್ನು ಧಿಕ್ಕರಿಸಿ ಹಿಮಾಲಯ ತಪೋಣದಲ್ಲಿ ತಪೋಗೈದು ನಮ್ಮ ತೋಂಟೇಶ್ವರಾಜನವರಮ್ಮ ಭಕ್ತರ ಏಳಿಗಾಗಿ ತ್ಯಾಗ ಮಾಡಿ ಭಕ್ತರ ಉಳಿಮಿಗಾಗಿ ತಮ್ಮನ್ನು ನಿಜವಾದ ಮಾತನ್ನ ಇದೆ ತಂಗಿ ಸವಿತಾ ನಾನು ಕೊಡುವ ಮುನ್ನ ಒಂದು ಸಂತೋಷದಿಂದ ಹಾಡು ಹಾಡಿ ಕಳಿಸಿಕೊಡಮ್ಮ ಈ ನಿನ್ನ ಅಣ್ಣನ ಹಾಗೆ ಆಗ್ಲೇಣ್ಣ ಆ ತಂಗಿ ಜೊತೆ ಅಣ್ಣಂದಿರು ಹಾಡ್ಬೇಕು ಆಯ್ತು ತುಂಬಿದ ತುಂಬಿದನವ తింగల అంగల తిండా వెళ్ళకి నెంగళీళ్ళు ప్రీతి తెలిసార పేపరు గి నవినీసార

ಆಯ್ತಮ್ಮ ನಡೆಯಮ್ಮ ನಾನು ನನ್ನ ತಮ್ಮನಿಗೆ ಸರಿಯಾಗಿ ಊಟ ಮಾಡಸಮ್ಮ ಆಯ್ತಣ್ಣ ಓಹೋ ಶಶಾಂ ಬರಬೇಕು ಬರಬೇಕು ಹೀಗೆ ನೆನಪಾಯ್ತೇನೋ ನಿನ್ನ ಪ್ಪ ನಿನ್ನಗೆ ನಿನ್ನ ಗೆಳೆಯನ ನೆನಪು ಎಂತ ಕುಚುಕು ಗೆಳೆಯನೋ ನೀನು ಯಾಕೋ ನಿನ್ನ ಹೋಗಿದೆಯಲ್ಲೋ ಬಾಡಿ ಬೆಂಡಾಗಿ ಹೋಗಿದೆ ಸಾಲ ಎಂಬ ಸೂಲ ಈ ಬಡವನ ಕುತ್ತಿಗೆಯ ಕತ್ತಿ ಎಲಗಿನಂತೆ ನೇತಾಡುತ್ತಿದೆ ರವಿರಾಜ್ ನೇತಾಡುತ್ತಿದೆ ಅಂದಾಗ ಈ ಬಡವನ ಹೊಟ್ಟೆಗೆ ಅಣ್ಣ ಹೇಗೆ ಸಿಗಬೇಕಪ್ಪ ಹೇಗೆ ಸಿಗಬೇಕು ಹಾಗಾದರೆ ನೀನು ದಿನನಿತ್ಯ ಕೂಲಿ ಮಾಡಲು ಹೋಗುತ್ತಿರುವ ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ ರವಿರಾಜ್ ಕಣ್ಣೀರಿನ ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆಗೆ ಒತ್ತಿ ಬಿಡುತ್ತಾನೆ ಶಿವಕಾಂಥಗೌಡ ಅಷ್ಟೇ ಅಲ್ಲ ರವಿರಾಜ್ ಆ ಗೌಡನ ಹತ್ರ ಕೇವಲ ಐದೇದು ಸಾವಿರ ಸಾಲ ಮಾಡಿದ್ದೆ ಅದಕ್ಕೆ ಬಡ್ಡಿ ಸಮತ ಸೇರಿಸಿ ಹದಿನೈದು ಎಂದು ಸಾರುತ್ತಿದ್ದಾನೆ ಸ್ವಚ್ಛ ಅಷ್ಟೇ ಅಲ್ಲ ರವಿ ಸಾಲ ನಿನ್ನಿಂದ ತೀರಿಸಲು ಆಗುವುದಿಲ್ಲ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳುಹಿಸಿಕೊಡು ಎಂದು ಹೇಳಿದ ಸಾಹುಕಾರ ಶಶಾ ಏನು ಮಾಡಲಿ ರವಿರಾಜ್ ಏನು ಮಾಡಲಿ ಸಾಲವೆಂಬ ಬಾರ ಬಡತನ ಎಂಬ ಭೂತ ಹೊತ್ತಿರುವ ನಾನು ಮಾತನಾಡಲಾಗದೆ ಮೂಕನಾಗಿ ನಿನ್ ಪ್ರಾಣದ ಸ್ನೇಹಿತನ ನೆನಪಾಗಿ ನಿನ್ನ ಮನೆಯ ಬಾಗಿಲಿಗೆ ಬಂದಿರುವ ನನ್ನ ಕರಳು ಹಿಂಡಿದಂತಾಗುತ್ತದೆ ಅಪ್ಪ ನಾನು ಆವಾಗ ಹೇಳಿದೆ ಗೌಡರ ಸಹವಾಸ ಬೇಡ ಎಂದರು ನೀನು ನನ್ನ ಮಾತನ್ನು ಕೇಳಲಿಲ್ಲ ನನ್ನನ್ನು ಕ್ಷಮಿಸಿ ಬಿಡು ರವಿರಾಜ್ ನನ್ನನ್ನು ಕ್ಷಮಿಸಿ ಬಿಡು ರೇ ಈ ನಿನ್ನ ಜೀವನ ಸಂತೋಷದಿಂದ ಸುಗಮವಾಗಿ ಸಾಗಿಸುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತರೆ ಈ ನಿನ್ನ ಮುದ್ದಾದ ಮಗು ಎಲ್ಲಿ ಹಾರಿ ಹೋಗುವುದೆಂದು ಈ ವಿಷಯ ತಿಳಿಸಿರಲಿಲ್ಲ ರವಿರಾಜ್ ತಿಳಿಸಿರಲಿಲ್ಲ ಹೋಗಲಿ ಬಿಡಿ ನಿನ್ನ ಮನದಾಳದ ಮಾತನ್ನು ನನಗೆ ಹೇಳಿದೆಯಲ್ಲ ಅಷ್ಟೇ ಸಾಕು ಬಂದೆ ಶಶಾಂಕ್ ಈಗಲೇ ಬಂದೆ ರಣಜಿತ್ ಈಗಲೇ ಬಂದೆ ರವಿರಾಜ್ ನೀನು ತುಂಬಾ ಅದೃಷ್ಟವಂತನಪ್ಪ ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅಣ್ಣೊಣ್ಣೆವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುತ್ತಿರುವ ಅಣ್ಣನೆಂದರೆ ನೀನೇ ರವಿರಾಜ್ ನೀನೇ ಆದರೆ ಬಡತನ ಎಂಬ ಭೂತ ಬಿರುಗಾಳಿಯಾಗಿ ಬೀಸಿ ನನ್ನ ನೆಮ್ಮದಿಯನ್ನೇ ಆರಿಸಿಕೊಂಡು ಹೋಗಿದೆ ಬಿಟ್ಟಿದೆಯಪ್ಪ ಇದ್ದ ಒಬ್ಬ ತಂಗಿಗೆ ಪ್ರೀತಿಯಿಂದ ಪ್ರೀತಿಯಿಂದ ಮಾತು ಹೇಳದಷ್ಟು ಮೂಕನಾಗಿ ಬಿಟ್ಟಿದೆ ನಪ್ಪ ಮೂಕನಾಗಿ ಬಿಟ್ಟಿದ್ದೆ ಶಶಾಂಕ್ ನಿನ್ನ ಮಾತನ್ನು ಕೇಳಿ ಶಶಾಂಕ್ ಯಾರು ಅದೃಷ್ಟವಂತರೋ ಈ ಸಮಾಜದಲ್ಲಿ ನಾನು ಅದೃಷ್ಟವಂತನೆ ಅಲ್ಲಪ್ಪ ಈ ಸಮಾಜದಲ್ಲಿ ದುಷ್ಟ ದುಷ್ಟರು ಧೂಳರು ದುರಿನರು ಸಮಾಜದಲ್ಲಿ ಸರ್ಪವಾಗಿ ಮೆರೆಯುತ್ತಿದ್ದಾರಲ್ಲಪ್ಪ ಅವರು ಅದೃಷ್ಟವಂತರು ಹಣದ ಆಸೆಗಾಗಿ ತಮ್ಮನ್ನೇ ಮಾಡಿಕೊಳ್ಳುವಂತಹ ಭ್ರಷ್ಟರು ಇರುವಾಗ ನಾವು ಹೆಂಗಪ್ಪ ಅದೃಷ್ಟವಂತರಾಗುತ್ತೇವೆ ಆದರೆ ಕಾರ್ಗಿಲ್ದಲ್ಲಿ ವೀರ ಯೋಧರು ಹೋರಾಡುವರು ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾರಾಡುವರು ಅಂತವರಲ್ಲಿ ಚೋಳುಗುಡ್ಡದ ಶಿವಬಸಪ್ಪ ಕಾಶ್ಮೀರನ ಸಲುವಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟು ಪ್ರಾಣವನ್ನೇ ಕೊಟ್ಟ ಅಂತವರ ಕುಟುಂಬದ ಬಗ್ಗೆ ಒಬ್ಬನಾದರೂ ವಿಚಾರಿಸುತ್ತಾನೆ ಈ ಸಮಾಜದಲ್ಲಿ ಆದರೆ ನಮ್ಮದೇ ಆದಂತಹ ಲೋಕದಲ್ಲಿ ತೇಲಾಡುತ್ತಾರೆ ಈ ಲೋಕದ ಬಂಡರು ಐಲಾಗದ ಸಂಡರು ಸತ್ಯವಾದ ಮಾತನ್ನೇ ಹೇಳಿದೆ ನಿಮ್ಮಿಬ್ಬರ ಸ್ನೇಹಲಾದ್ರೆ ನೆಲೆಸಿದೆಯಲ್ಲ ಅಷ್ಟೇ ಸಾಕು ಸತ್ಯದ ಸಾಹಸಿಯಪ್ಪ ನಿನ್ನ ಬಡವರ ಬಂದು ಈ ಹಳ್ಳಿಯ ಹುಲಿ ಹೋಗಲಿ ಬಿಡು ರವಿರಾಜ್ ಈ ಹಾಳು ಸಮಾಜದ ವಿಷಯ ನಮಗೇಕೆ ಶಶಾಂಕ್ ನೀನು ನನಗಿಂತಲೂ ಹೆಚ್ಚು ವಿದ್ಯೆಯಲ್ಲಿ ಓದಿದವನು ನಿನ್ನ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನಪ್ಪ ಸಮಾಜಿದ್ದವನು ದುಡ್ಡಿದ್ದನು ದೊಡ್ಡ ಅವನೇ ಈ ಸಮಾಜದಲ್ಲಿ ದೊಡ್ಡ ಮನುಷ್ಯ ಎಂದು ಕರೆಯುತ್ತಿದೆ ಇಂದಿನ ಸಮಾಜ ಆದರೆ ರೈತ ದುಡಿದ ಹಣವನ್ನು ಎತ್ತಿ ಹಾಕಿ ಕೋಟಿ ಗಂಟಲ ಹಣವನ್ನು ಸುರಿದು ಎಲೆಕ್ಷನ್ ಮಾಡುವರು ಕೈಯಲ್ಲಿ ಒಂದು ಬಾಟಲೆ ಕೊಟ್ಟ ತಕ್ಷಣ ಕುಡಿದ ಮತ್ತಿನಲ್ಲಿ ತನ್ನ ಹೆಂಡತಿಯನ್ನೇ ಮರೆಯುತ್ತಿದ್ದಾನೆ ಈ ಸಮಾಜ ಪುರುಷ ಕುಡಿದ ಮತ್ತಿನಲ್ಲಿ ಮನವಿಯನ್ನ ರಾಜಕೀಯ ಮಾಡುವುದು ಮಾಡುವುದಕ್ಕಾಗಿ ರಾಜಕೀಯ ಕುಡಿದು ಬಾಯಿ ಹುಚ್ಚ ಸಮಾಜದಲ್ಲಿ ನೀ ಹೇಳು ಒಂದೊಂದು ನುಡಿಯು ಸತ್ಯದ ಉಸಿರನ್ನೇ ಹೇಳುತ್ತಿದೆ ರ ವಿರಾಜ್ ಅಂದಾಗ ಈ ಅನ್ಯಾಯವನ್ನು ಅಡಗಿಸಲು ಅವನ ಯಾವನಿದ್ದಾನೆ ಈ ಊರಲ್ಲಿ ಶೂರ ರವಿರಾಜ್ ಸಮಾಜದ ಮೂಲೆ ಮೂಲೆಯು ತುಂಬಿಕೊಂಡಿದೆ ಅನ್ಯಾಯ ಅಂದಾಗ ಒಬ್ಬರಿಂದ ಸಾಧ್ಯವೇನಪ್ಪ ಧರ್ಮವನ್ನು ಬೆಳೆಸಲು ಸಾಧ್ಯ ಎಂಬ ನುಡಿಯನ್ನು ಬಂಡ ಪುಂಡ ಪುಡಾರಿಗಳಿಗೆ ಗಂಡು ಗಲೆಯಾಗಿ ಅನ್ಯಾಯವನ್ನು ಮೆಟ್ಟಿ ನಿಂತು ಚಿಪಾಯಿ ಮೆಚ್ಚಿದ ರಣಜಿತ್ ನಿನ್ನ ಮಾತನ್ನು ಕೇಳಿ ಕೇಳಿದೆ ಶಿಶಾಂಕ ನನ್ನ ತಮ್ಮ ನೋಡುವ ಮಾತನ್ನು ಆ ಹೇಸಿ ಗೌಡನ ಆಡಿನ ಮಾತಿಗೆ ತಲೆ ತಗ್ಗಿಸಿ ಬಂದು ಬಿಟ್ಟಿದ್ದಿಲ್ಲ ಯೋಚಿ ಆಗಬೇಕು ನಿನ್ನ ಜನ್ಮಕ್ಕ ಒಂದು ವೇಳೆ ನಿನ್ನ ಸ್ಥಾನದಲ್ಲಿ ನಾನೇನಾದರೂ ಇದ್ದಿದ್ದರೆ ಗೌಡನ ಎದೆಗೆ ಒತ್ತು ಕಕ್ಕಿಸಿ ಬಿಡುತ್ತಿದ್ದೆ ಕರ್ಮದ ಕಕ್ಕಸ ಅವನ ಮೋಸದ ಕಪಟವನ್ನ ಏನು ಮಾಡಲಿ ರವಿ ಏನು ಮಾಡಲಿ ನಿನ್ನಷ್ಟೋ ಆವೇಶ ಉಚ್ಚಿ ಬರುತ್ತಿದೆ ಶಿವ ಕಾಂತಗೌಡನ ಹೇಳ ಕೃತ್ಯಗಳನ್ನು ನೆನೆದರೆ ಆದರೆ ಮನೆಯಲ್ಲಿ ಬೆಳೆದು ನಿಂತಿರುವ ನನ್ನ ಮುತ್ತು ತಂಗಿಯುತ್ತಾಳೆ ದುಡ್ಡಿನ ದರ್ಪದಲ್ಲಿ ಸೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ ಏನು ಮಾಡಲಿ ಕಟುಕನ ಕೈಯಲ್ಲಿ ಕುರಿಸಿಕರೆ ಕಡಿದು ತಿನ್ನುವನೇ ಹೊರತು ಕರುಣೆಯನ್ನು ತೋರಿಸಲಾರ ಸಾಕಿ ಸಲಿವಿದ ಕುರಿ ಕಟುಕನ ಬಾಯಿ ತುತ್ತಾಯಿತೆಂದು ಕಣ್ಣೀರು ಹಾಕಲೇ ಅಥವಾ ಸಿರಿವಂತರ ಸ್ವಾಧೀನವಾಯಿತೆಂದು ಗಿ ನಗಲೇ ಹೇಳು ರವಿರಾಜ್ ಹೇಳು ಅಣ್ಣ ಈ ಹಳ್ಳಿ ಹುಲಿಯಾಗಿ ನೀನು ಈ ರೀತಿ ತಲ್ಲಿ ತಗ್ಗಿಸಿದ್ರೆ ಏಕಣ್ಣ ಇದು ಹುಲಿ ರಾಜ ಹುಲಿ ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ವಿದೇಶವನ್ನು ಒದ್ದು ಓಡಿಸಿ ನಮ್ಮ ಭೂತಾಯನ್ನು ಕಾಪಾಡಲು ಹೊಟ್ಟಿದ್ದಾನೆ ಸೇಸ್ಟಿನ ಸಿಪಾಯಿಯಾಗಿ ಆದರೆ ನೀನು ಈಗಲೇ ಈಗಲೇಗೌಡನ ಕರ್ಮದ ಕೋಟೆಗೆ ನೊಗ್ಗು ಹುಲಿಯುತ್ತೆ ರಣಜಿತಾ ನಾನು ಈಗಲೇ ಹೋಗುವೆ ಆ ಗೌಡನ ಕರ್ಮದ ಕೋಟೆಗೆ ಶಶಾಂಕನ ಸಾಲವನ್ನು ತೀರಿಸಿ ನಾನು ಬಂದೇ ಬರುತ್ತೇನೆ ನಂಗೆ ಅಮ್ಮನನ್ನು ನಾನು ಕರೆದುಕೊಂಡು ಬೆಳಗಾವ್ ಬಸ್ ಸ್ಟಾಂಡ್ ವರೆಗೆ ಬಿಟ್ಟು ಬರ್ತೀನಿ ನನ್ನ ಗೆಳೆಯ ಶಶಾಂಕರಿಗೆ ಊಟವನ್ನು ಬಡಿಸಮ್ಮ ಊಟವನ್ನು ಬಡಿಸು ನೀನ್ ಹೇಳದಕ್ಕೆ ಆಗಲಿ ರಣಜಿತ್ ಹಾಗೆ ನಿನ್ನನ್ನು ಬಸ್ ಸ್ಟಾಂಡ್ ವರೆಗೆ ಬಿಟ್ಟು ಬರುತ್ತೀನಿ ಪಾ ನಡಿ ಅಣ್ಣ ನೀನು ಹೋಗದಂತ ಹೋಗ್ತಾ ಇದೆಯಾ ಆದ್ರೆ ಬರಬೇಕಾದ್ರೆ ನಿನ್ನ ಪ್ರೀತಿ ತಂಗಿಗೆ ಸೀರೆ ಮಲಗಿ ಹೂವನ್ನು ತೆಗೆದುಕೊಂಡು ಬರೋದು ಮುದ್ದು ತಂಗಿ ನೀ ನಿನಗೆ ಸೀರೆ ಮತ್ತು ಹೂವನ್ನು ತಪ್ಪದೆ ತರ್ತಾನೆ ಮಾತ್ ತಪ್ಪದೇ ಹಾ ಇನ್ನೊಂದು ವಿಷಯ ಮರ್ತು ಬಿಟ್ಟಿದ್ದೇನೆ ಆಗಾಗ ಪತ್ರ ಬರಿತಾ ಇರ್ಬೇಕು ಅದೇ ಸೀತಣ್ಣಗಿಡಿ ಆದ್ರೆ ಶಂಟಿ ಕಾಯ್ಸ್ಕೊಂಡು ಕುಡಿಬೇಕು ಸರಿ ಏನಿಲ್ಲ ತಂಗಿ ನೀ ಹೇಗೇನೆ ಮಾಡ್ತೀನಿ ಆಯ್ಟ್ ಬಿಡಮ್ಮ ಹೊರ್ತಾಯ ಇನ್ನೊಂದ್ ಸ್ವಲ್ಪ ಕೆಲಸ ಇದೆ ಆಯ್ಡ್ ಕೊಡಮ್ಮ ಹೊರ್ತಾಯ್ತು ಅಣ್ಣ ತಂಗಿಗೆ ಯಾವುದು ತೊಂದ್ರೆ ಆಗದಂತೆ ಹೂವಿನಂತೆ ನೋಡ್ಕೊಳನಾ ಹೂವಿನಂತೆ ರಣಜೀತ್ ಬಂಗಾರದಂತ ನನ್ನ ತಂಗಿ ಇರುವಾಗ ಅವಳನ್ನ ಯಾ ಕಣ್ಣಾಗ ಕಣ್ಣಿಟ್ಟು ನೋಡ್ಕೊತೀನ್ ಬಿಡಪ್ಪ ಯಾಕೆ ಚಿಂತೆ ಮಾಡ್ತಾ ಇದ್ದೀಯ ಹೋಗ್ತಾ ಇದ್ಯಾ ಅದಕ್ಕೋಸ್ಕರವಾಗಿ ನಿನ್ನ ದೃಷ್ಟಿ ನಾಣೆ ತಮ್ಮ ಸಾಕ್ ಬಿಡು ನಿನ್ನ ತಮಗ ಹಾಕೈತ್ಮಕ ಯಾಕಣ್ಣಿಗೆ ನಿನ್ನೆ ಹಾಕಲ್ವಾ ಆಯ್ತಾ ತಂಗಿ ನಿನ್ನ ಹೋಗಿ ಹೋಗಿ ಬೇಗನೆ ಬಂದ್ಬಿಡ ಅಣ್ಣ ತಂಗಿ ಈ ರೀತಿ ನೀನು ದುಃಖಿಸುತ್ತಾನೆ ಹೇಗಮ್ಮ ಈ ಅಣ್ಣನ ಸಂತೋಷದಿಂದ ಹಾಡು ಹಾಡಿ ಕಳ್ಸಿಕೊಡಮ್ಮ ಈ ಅಣ್ಣನ नन्हे बंगारे नन्हे बंगारे जिंदा तंगी बाल लहु लगे हडगली सुख संतरो yeah 你们。 ಕನ್ನಡ ನಾಡಿನ ಹೆಮ್ಮೆಯ ಪುತ್ರನಾಗು ದೊಡ್ಡೇಶ್ವರ ಸದಾ ನಿನ್ನ ಮೇಲೆ ಆಶೀರ್ವಾದ ಇರುತ್ತದೆ ಅಪ್ಪ ಆಯ್ತು ತಂಗಿ ನಾನು ಏನೋ ಬರ್ತೇನಮ್ಮ ಆಯ್ತಣ್ಣ ಹೋಗಿ ಪೇಗಿ ಬಂದ್ಬಿಡು ನಿನ್ನ ತಂಗಿ ನಿನಗೋಸ್ಕರ ದಾರಿ ಕಾಯ್ತಾ ಇರ್ತಾಳೆ ಅನ್ನೋದು ಮಾತ್ರ ಬರ್ತಾಳೆ